ಅವರಿಗೆ ಮೊದಲನೇ ಬಾರಿಗೆ ಗೌರವದ ಡಾಕ್ಟರೇಟ್ ಬಂದಾಗ ಎಲ್ಲರೂ ಸಹಿತ ಹೇಳಿದರು, ಡಾಕ್ಟರ್ ಬೇಂದ್ರೆ ಆಗಿಬಿಟ್ರಿ ನೀವು, ಡಾಕ್ಟರ್ ಬೇಂದ್ರೆ ಆಗಿಬಿಟ್ರಿ ಅಂದಾಗ, ಏ ಹುಚ್ಚ, ನಾವು ಹುಟ್ಟಿದಾಗಲೇ ಡಾಕ್ಟ್ರು, ನನ್ನ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂತ D R Bendre, D R ಅಂದರೆ ಡಾಕ್ಟ್ರು ಅಂತ. ಕನ್ನಡದ ವರಕವಿ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರ Nakuthanti ಇದರ ಷಷ್ಠಪೂರ್ತಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ನರಸಿಂಹಮೂರ್ತಿಯವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಹರೀಶ್ ಅವರೇ, ವೇದಿಕೆ ಮುಂದೆ ಆಸೀನರಾಗಿ ಇದಕ್ಕೆ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತಂದುಕೊಟ್ಟಿರ್ತಕ್ಕಂಥ ಪರ ಕೃಷ್ಣಮೂರ್ತಿಗಳೇ, ನಾಗರಾಜ್ ಅವರೇ, ಇಲ್ಲಿರ್ತಕ್ಕಂಥವ್ರು ಎಲ್ಲರೂ ಸಹಿತ ನನಗೆ ವೈಯಕ್ತಿಕವಾಗಿ ಭಾಳ ಜನ ಪರಿಚಯ. ಊರೆಲ್ಲ ನೆಂಟರು ಕೇರಿ ಎಲ್ಲವೂ ಬಳಗ. ಇಲ್ಲಿ ನಮಗೆಲ್ಲರಿಗೂ ಪರಿಚಯ ಇರಬೇಕಾದ್ರೆ ಯಾರ ಹೆಸರನ್ನು ಹೇಳಿ ಯಾರ ಹೆಸರನ್ನು ಬಿಡಲಿ. ಹಾಗಾಗಿ ಇಲ್ಲಿ ತಾವೆಲ್ಲರೂ ಸಹಿತ ಇವತ್ತು ಬೇಂದ್ರೆಯವರ ಕಾರ್ಯಕ್ರಮಕ್ಕೆ ಬಂದದ್ರಿಂದ ಬೇಂದ್ರೆಯವರ ಅಭಿಮಾನಿಗಳೇ ಅಂತ ಹೇಳಿದರೆ ಸೂಕ್ತ ಅಂತ ಅನಿಸತ್ತೆ. ಧಾರವಾಡದ ಮೂಲದಿಂದ ಬಂದಿರತಕ್ಕಂಥ ನಾನು ಬೇಂದ್ರೆಯವರ ಜೊತೆಗೆ ನಿಕಟವಾಗಿರ್ತಕ್ಕಂಥ ಸಂಪರ್ಕದ ಜೊತೆಗೆ ಬಾಂಧವ್ಯವನ್ನು ಹೊಂದಿರತಕ್ಕಂಥ, ರಸವೇ ಜನನ ವಿರಸ ಮರಣ ಸಮರಸವೇ ಜೀವನ ಅನ್ನುವಂಥದ್ದು ನಾನು ಓದಿರ್ತಕ್ಕಂಥ ಶಾಲೆಯಲ್ಲಿ ಹಾಕಿದ್ರು, ಕೆ ಬೋರ್ಡ್ ಹೈಸ್ಕೂಲ್ ಧಾರವಾಡದಲ್ಲಿ. ಸಣ್ಣ ಹುಡುಗರಿದ್ದಾಗಿಂದ ಅದು ನೋಡ್ತಾ ಇದ್ವಿ. ಇದು ರಸ ಅಂದ್ರೆ ಗೊತ್ತಿಲ್ಲ, ವಿರಸ ಅಂದ್ರೆ ಗೊತ್ತಿಲ್ಲ, ಏನೂ ಗೊತ್ತಿರಲಿಲ್ಲ. ಮೊದಲನೇ ಬಾರಿಗೆ ಬೇಂದ್ರೆಯವರು ನಮ್ಮ ಶಾಲೆಗೆ ಬಂದು, ಆವಾಗ ನಮ್ಮ ಒಬ್ಬ ಹೆಡ್ ಮಾಸ್ಟ್ರು, ನೀವು ಪ್ರತಿದಿನವೂ ನೋಡ್ತಾ ಇದ್ದೀರಲ್ಲ, ಇದನ್ನು ಬರೆದಿರೋರು ಬೇಂದ್ರೆಯವರು ಅಂದಾಗ ಯಾರೋ ಒಬ್ಬ ಪ್ರಶ್ನೆ ಎದ್ದ, ಏನಿದರ ಅರ್ಥ ಅಂತ ಕೇಳಿದಾಗ ಮೊದಲನೇ ಬಾರಿಗೆ ಬೇಂದ್ರೆಯವರ ಕಾವ್ಯದ ಅರ್ಥದ ಜೊತೆಗೆ ಅವರ ಭಾಷಣದ ವೈಖರಿಯನ್ನು ನೋಡಿರ್ತಕ್ಕಂಥ ಒಂದು ಸೌಭಾಗ್ಯ ನನಗೆ ಸಿಕ್ತು ಅನ್ನುವಂಥ. ಜೊತೆಗೆ ಬೇಂದ್ರೆಯವರ ಮಟ್ಟಕ್ಕೆ ನಾನು ಯಾವ ಆ ಮಟ್ಟವನ್ನು ನಾವು ಹೋಲಿಸೋದಕ್ಕೆ ಸಾಧ್ಯ ಇಲ್ಲ, ವಯಸ್ಸಿನಲ್ಲಿ ಅತ್ಯಂತ ಹಿರಿಯರು. ಆದರೆ ಎಲ್ಲೋ ಒಂದು ಸಂಬಂಧ ಬೆಳೆಯೋದಕ್ಕೆ ಕಾರಣ ಆಗಿದ್ದು ಅಂದರೆ ಶಿಶುನಾಳ ಶರೀಫರ ಗುರುಗಳು ಗೋವಿಂದ ಭಟ್ಟರ ಹೆಸರು. ಪರಿಚಯ ಮಾಡಿದ ಮೇಲೆ ಇವರು ಗೋವಿಂದ ಭಟ್ಟರ ಮರಿಮೊಮ್ಮಗ ಅಂದಾಗ, ಏನೋ ಗೋವಿಂದ ಭಟ್ಟರ ಮರಿಮೊಮ್ಮಗ ಬಾಯಿಲೆ ಅನ್ನೋರು ಏಕವಚನದಲ್ಲಿ ಮಾತನಾಡ್ತಾರೆ, ಮೊದಲಿಂದನೇ ಪ್ರಾರಂಭ ಮಾಡಿದ್ರು. ಹಾಗಾಗಿ ಬೇಂದ್ರೆಯವರ ಮನೆಗೆ ಆವಾಗ ಆವಾಗ ಹೋಗ್ತಾ ಇದ್ದದ್ದು. ದತ್ತಾತ್ರೇಯನ ದೇವಸ್ಥಾನದಲ್ಲಿ ಪ್ರತಿ ಗುರುವಾರದ ದಿನ, ಪ್ರತಿ ದಿನವೂ ಸಹಿತ ಅವರು ದತ್ತಾತ್ರೇಯನ ದೇವಸ್ಥಾನಕ್ಕೆ ಬರೋರು ಧಾರವಾಡದಲ್ಲಿ.
ದತ್ತನ ಭಕ್ತರು, ಅವರ ಹೆಸರೇ ದತ್ತಾತ್ರೇಯ ಅಂತ. ಹಾಗಾಗಿ ಸಾಯಂಕಾಲ ಅವರು ಬಂದಾಗ ಅನೇಕರು ನಡ್ಕೊಂಡು ಬರ್ತಾ ಇರಬೇಕಾದ್ರೆ ಅನೇಕರನ್ನು ಭೇಟಿಯಾಗ್ತಾ ಇದ್ರು. ಪರಿಚಯ ಇಲ್ದವ್ರನ್ನೂ ಸಹಿತ ಮಾತನಾಡಿಸ್ತಾ ಇದ್ದರು. ಪರಿಚಯ ಇರೋರಿಗೆ ಆತ್ಮೀಯತೆಯಿಂದ ಮಾತನಾಡ್ತಾ ಇದ್ರು. ಸಣ್ಣ ಹುಡುಗರಿಗೆ ಚಾಕ್ಲೇಟ್ ಕೊಡ್ತಾ ಇದ್ರು. ಇವೆಲ್ಲವೂ ಸಹಿತ ನನಗೆ ಕಣ್ಣು ಕಟ್ಟಿರ್ತಕ್ಕಂಥದ್ದು. ನನ್ನ ಸೌಭಾಗ್ಯ. ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅವರಿಗೆ ಹತ್ತೊಂಬತ್ತು ನೂರ ಎಪ್ಪತ್ತ ಮೂರರಲ್ಲಿ ಜ್ಞಾನಪೀಠ ಪ್ರಶಸ್ತಿ ಬಂದಾಗ ನಾನು ಬೆಂಗಳೂರಲ್ಲಿದ್ದೆ, ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿದ್ದೆ. ಹಾಗಾಗಿ ಬೇಂದ್ರೆಯವರಿಗೆ ಸನ್ಮಾನ ಮಾಡಬೇಕು ಅಂತ ನಾವು ನಿರ್ಧಾರವನ್ನು ಮಾಡಿದಾಗ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿರ್ತಕ್ಕಂಥ ಕನ್ನಡ ಸಂಘ ಮತ್ತು ನಾವೆಲ್ಲರೂ ಸೇರಿ ಮಾಡಿದಾಗ ಟೌನ್ ಹಾಲ್ನಲ್ಲಿ ಮಾಡ್ತಕ್ಕಂಥದ್ದು ಅಂತ ನಿರ್ಣಯ ಆಯಿತು. ಅವರನ್ನು ನೋಡ್ಕೊಳ್ತಕ್ಕಂಥ ಜವಾಬ್ದಾರಿ ನನಗೆ ಕೊಟ್ಟರು. ಯಾಕಂದರೆ ಬೇಂದ್ರೆಯವರು ಮತ್ತು ನೀವು ಪರಿಚಯ ಇರ್ದ ಇದ್ದೀರಿ ಅನ್ನುವಂಥದ್ರಲ್ಲಿ ವುಡ್ಲ್ಯಾಂಡ್ಸ್ ಹೋಟೆಲ್ನಲ್ಲಿ ಅವರನ್ನು ಇಳಿಸಿದರು. ನಾನೇ ಅವರನ್ನು ಕರ್ಕೊಂಡು ಬಂದೆ. ಅವತ್ತಿನ ದಿನ ಮಾತನಾಡಿರ್ತಕ್ಕಂಥ ಪ್ರತಿಯೊಂದು ಶಬ್ದವೂ ಸಹಿತ ಇವತ್ತು ನನ್ನ ಅವರು ಏನೇನು ಶಬ್ದದಲ್ಲಿ ಹೇಳಿರೋ ಅದನ್ನು ನಾನು ಇವತ್ತುವರೆಗೂ ಸಹಿತ ನಾನು ಮತ್ತೆ ಅದನ್ನು ಪ್ರಕಟಣೆ ಮಾಡ್ಬೋದು. ಅಷ್ಟು ಸ್ಪಷ್ಟವಾಗಿರ್ತಕ್ಕಂಥ ಬಹಳ ಭಾವನಾತ್ಮಕವಾಗಿದ್ದರು. ಭಾವನಾತ್ಮಕವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದರು. Nakuthanti, ನಾನು ನೀನು ಆನು ತಾನು ಅನ್ನುವಂತಹ Nakuthanti ಅನ್ನುವಂಥದ್ದನ್ನು ಹೇಳ್ತಾ, ತಿನ್ಬೇಕು ಅನ್ನುವಂಥ ಸಮಯದಾಗ ನನಗೆ ತಿನ್ಲಿಕ್ಕೆ ಸಿಗಲಿಲ್ಲ, ಉಣ್ಬೇಕು ಅನ್ನುವಂಥ ಸಮಯದಾಗ ನನಗೆ ಉಣಲಿಕ್ಕೆ ಸಿಗಲಿಲ್ಲ, ಹಲ್ಲಿದ್ದಾಗ ಕಡ್ಲಿ ಇರಲಿಲ್ಲ, ಕಡ್ಲಿದ್ದಾಗ ಹಲ್ಲಿರೋದಿಲ್ಲ. ಯಾಕಂದರೆ ಬಡತನದಿಂದ ಬೆಂದಂತಹ ಬೇಂದ್ರೆಗೆ ಎಂತಹ ಬಡತನ ಇತ್ತು ಅನ್ನೋದಕ್ಕೆ ಇದೊಂದು ಅವರ ಮಾತುಗಳೇ ಸಾಕ್ಷಿ. ಈಗ ಅಗಾಟ ಬುಗಾಟ ಆಗಿ ಲಗಾಟಕ್ಕೆ ನಿಂತು ಬಿಟ್ಟಿದ್ದೇನೆ, ಅಂದರೆ ಮೇಲ್ಗಡೆ ಹೋಗೋದಕ್ಕೆ ರೆಡಿಯಾಗಿದ್ದೀನಿ ಅಂತ. ಈಗ ನನಗೆ ಐವತ್ತು ಸಾವಿರ ರೂಪಾಯಿ ಸಿಕ್ಕಿದೆ. ಆಗ ನೋಡಿ, ನಮ್ಮ ಕನ್ನಡಿಗರ ಸಾಹಿತ್ಯ, ಕನ್ನಡಿಗರ ಸಾಹಿತಿಗಳ ಲೇಖಕರ ಒಂದು, ನಾನು ದೌರ್ಭಾಗ್ಯ ಅನ್ನುವಂಥದ್ದು ಹೇಳೋದಿಲ್ಲ, ಆದರೂ ಸಹಿತ ಎಲ್ಲೋ ಒಂದು ಕಡೆ ಆರ್ಥಿಕವಾಗಿ ಹೇಳಬೇಕಾದ್ರೆ ಹೇಳಲೇಬೇಕಾಗತ್ತೆ. ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಮೊದಲನೇ ಜ್ಞಾನಪೀಠ ಪ್ರಶಸ್ತಿ ಕುವೆಂಪು ಅವ್ರಿಗೆ ಬಂದಾಗಲೂ ಸಹಿತ ಉಮಾಶಂಕರ ಜೋಶಿಯವರ ಜೊತೆಗೆ ಅವರು ಹಂಚ್ಕೊಳ್ತಾರೆ. ಆವಾಗ ಒಂದು ಲಕ್ಷ ರೂಪಾಯಿ ಇದ್ದಾಗ ಐವತ್ತು ಸಾವಿರ ರೂಪಾಯಿ ಇಬ್ಬರಿಗೂ ಆಗತ್ತೆ. ಅದೇ ಥರ ಎಪ್ಪತ್ತ ಮೂರರಲ್ಲಿ ಬೇಂದ್ರೆಯವ್ರಿಗೆ ಬಂದಾಗ ಒರಿಸ್ಸಾದ ಸಾಹಿತಿಯಾಗಿರ್ತಕ್ಕಂಥ ಗೋಪಿನಾಥ್ ಮೊಹಂತಿಯವರ ಜೊತೆಗೆ ಹಂಚಿಕೊಳ್ತಾರೆ. ಹಾಗಾಗಿ ಬೇಂದ್ರೆ ಅವ್ರಿಗೆ ಸಿಕ್ಕಿದ್ದ ಐವತ್ತು ಸಾವಿರ ರೂಪಾಯಿ ಮಾತ್ರ.
ಅಗಾಟ ಬುಗಾಟ ಆಗಿ ಲಗಾಟಕ್ಕೆ ನಿಂತಾಗ ಈಗ ನನಗೆ ಐವತ್ತು ಸಾವಿರ ರೂಪಾಯಿ ಬಂದಿದೆ, ಏನು ಮಾಡಲಿ ನಾನು? ಹೋಗಲಿ, ವಯಸ್ಸಾಗ್ಯದ, ತೀರ್ಥಯಾತ್ರೆಗಾರು ಹೋಗ್ಬೇಕಂತ ನನ್ನ ಹೆಂಡ್ತಿನೇ ಇಲ್ಲ. ನನ್ನ ಹೆಂಡ್ತಿ ಮುಂದೆ ಮುಂದಕ್ಕೆ ಹೋಗಿ ಸ್ವರ್ಗದ ಬ ಸ್ವರ್ಗದ ಬಾಗಲ್ದಾಗ ನಿಂತಾಳ, ನೀ ಲಘು ಬಾ ಅಂತ ಕರೀಲಿಕ್ಕತ್ತಾಳ, ಇಲ್ಲಿ ಹೋಗ್ಬೇಕಾಗ್ಯದ. ಎಂತಹ ಮಾತು! ಅವತ್ತಿನ ದಿನ ಈ ಮಾತುಗಳನ್ನು ಕೇಳಿದಾಗ ಸುಮಾರು ಹತ್ತು ನಿಮಿಷಗಳ ಕಾಲ ಎಲ್ಲರ ಕಣ್ಣಲ್ಲಿ ನೀರು ಬಂದಿರತಕ್ಕಂಥದ್ದು. ಅವತ್ತಿನ ಅವರ ಮಾತಿನಲ್ಲಿ, ಬೇಂದ್ರೆ ಅವರ ಮಾತಿನಲ್ಲಿ ನಾಲ್ಕು ತಂತಿಯ ಬಗ್ಗೆ ನನಗೆ ಕೇಳ್ತಕ್ಕಂಥ ಸೌಭಾಗ್ಯ ಇತ್ತು. ಅದರ ಬಗ್ಗೆ ನಾನು ಹೆಚ್ಚಿಗೆಯನ್ನು ಹೇಳೋದಿಲ್ಲ. ಬೇಂದ್ರೆ ಅವರ ಜೀವನದಲ್ಲಿರ್ತಕ್ಕಂತಹ ಘಟನೆಗಳು ಅನೇಕರಿಗೆ, ಅವರಿಗೆ ಮೊದಲನೇ ಬಾರಿಗೆ ಗೌರವದ ಡಾಕ್ಟರೇಟ್ ಬಂದಾಗ ಎಲ್ಲರೂ ಸಹಿತ ಹೇಳಿದರು, ಡಾಕ್ಟರ್ ಬೇಂದ್ರೆ ಆಗಿಬಿಟ್ರಿ ನೀವು, ಡಾಕ್ಟರ್ ಬೇಂದ್ರೆ ಆಗಿಬಿಟ್ರಿ ಅಂದಾಗ, ಏ ಹುಚ್ಚ, ನಾವು ಹುಟ್ಟಿದಾಗಲೇ ಡಾಕ್ಟ್ರು, ನನ್ನ ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಅಂದರೆ D R Bendre, D R ಅಂದರೆ ಡಾಕ್ಟ್ರು ಅಂತ ಹೇಳಿದ್ರು. ಮಾನವೀಯ ಮೌಲ್ಯಗಳನ್ನು, ಮಾನವೀಯದ ದೃಷ್ಟಿಯನ್ನು ಎಲ್ಲರ ಎಲ್ಲ ಕವ ಕವನಗಳಲ್ಲಿ ನಾವು ನೋಡ್ಬೋದು ಅಂತ ಅವರ ಜೀವನದಲ್ಲಿಯೂ ಸಹಿತ ಅವಳು ಅವರು ಅಳವಡಿಸ್ಕೊಂಡಿರ್ತಕ್ಕಂಥದ್ದು ನನಗೆ ಜ್ಞಾಪಕ ಇದೆ. ಗುರುವಾರದ ದಿನ ಅವರು ದತ್ತಾತ್ರೇಯನ ದೇವಸ್ಥಾನಕ್ಕೆ ಬಂದಾಗ ಅವರು ಛತ್ರಿ ಹಿಡ್ಕೊಂಡು ಯಾವಾಗಲೂ ಬರ್ತಿದ್ರು. ಬಿಸಿಲು ಇರಲಿ ಇಲ್ಲದೆ ಇರಲಿ, ಮಳೆ ಇರಲಿ ಇಲ್ಲದೆ ಇರಲಿ, ಛತ್ರಿ ಹಿಡ್ಕೊಂಡು ಬರ್ತಕ್ಕಂಥವು. ಅವತ್ತು ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿ ವಾಪಸ್ಸು ನಡ್ಕೊಂಡು ಹೋಗ್ಬೇಕಾದ್ರೆ ಚಪ್ಪಲಿ ಹರಿದೋಗ್ಬಿಡ್ತದೆ, ಆ ಉಂಗುಷ್ಟ ಇರ್ತಲ್ಲ ಹರಿದೋಗ್ಬಿಡ್ತದೆ. ಆಗ ಚಪ್ಪಲಿ ಹೊಲವನ ಹತ್ರ ಹೋಗ್ತಾರೆ. ಅವ್ರನ್ನೂ ಸಹಿತ ಅವ್ರಿಗೆ ಪ್ರತಿಯೊಬ್ಬರನ್ನೂ ಮಾತಾಡ್ಸ್ತಕ್ಕಂಥವು. ಆಗ ಅವನು ಚಪ್ಪಲಿ ಹೊಲಿತಾ ಇರ್ಬೇಕಾದ್ರೆ ಬಿಸಿಲು ಛತ್ರಿ ತೆಗೆದು ಅವನ್ನ ತಲೆ ಮೇಲೆ ಇಡ್ತಾರೆ, ನೆರಳು ಕೊಡ್ತಾರೆ. ಅಪ್ಪ ಏನಿದು ಅಂತ ಕೇಳ್ತಾನೆ. ಅಲ್ಪ, ನೀ ನನ್ನ ಚಪ್ಪಲಿ ಹೊಲಿಲಿಕತ್ತಿದಿ, ನೀ ನನ್ನ ಕೆಲಸ ಮಾಡ್ಲಿಕ್ಕತ್ತಿ, ನಾನು ನಿನಗೆ ನೆರಳು ನಿನ್ನ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಿನ್ನೆನೂ ಹೇಳಿದೆ, ಇವತ್ತು ನಾನನ್ನು ಹೇಳಲೇಬೇಕಾಗತ್ತೆ. ಪೂನಾದಲ್ಲಿ ಅವ್ರಿಗೆ ಶಿಕ್ಷಕರಾದಾಗ ಈ ಸಾಹಿತಿಗಳದ್ದು ಮತ್ತು ಕಲಾವಿದರು, ತತ್ವಜ್ಞಾನಿಗಳು, ಇವ್ರ ಜೊತೆಗೆ ಹುಚ್ಚರು ಎಲ್ಲರೂ ಒಂದೇ ದೋಣಿಯೊಳಗಿರ್ತಾರೆ ಅಂತ, ಅಂದರೆ ಅವರವ್ರ ಜಗತ್ತಿನಲ್ಲಿರ್ತಾರೆ.
ವಾಸ್ತವಿಕವಾಗಿರ್ತಕ್ಕಂಥ ಪ್ರಪಂಚಕ್ಕಿಂತ ಭಾಳ ಭಿನ್ನವಾಗಿರ್ತಾರೆ, ಚಿಂತಾಲೋಕದಲ್ಲಿರ್ತಾರೆ ಅಂತ. ಬೇಂದ್ರೆಯವರು ಕೂದಲು ಹೆಂಗೋ ಬಿಟ್ಕೊಂಬರೋದು, ಗಡ್ಡ ಹೆಂಗೋ ಬಿಟ್ಕೊಂಬರೋದು, ದಿನಾನೂ ಕ ಗಡ್ಡ ಮಾಡ್ಕೊಂಡಿರೋದು, ಇದನ್ನೆಲ್ಲ ಮಾಡಿದಾಗ ಅಲ್ಲಿರ್ತಕ್ಕಂಥವ್ರು ಅವತ್ತೊಂದು ಕಾರ್ಯಕ್ರಮ, ಆ ಕಾರ್ಯಕ್ರಮದಲ್ಲಿ ಬೇಂದ್ರೆಯವರಿಗೆ ಹೇಗಾರು ಮಾಡಿ ಹಜಾಮತಿ ಸೆಟ್ ಕೊಟ್ಬಿಡೋಣ, ಪ್ರಜ ಅದನ್ನು ಪ್ರೆಸೆಂಟ್ ಮಾಡೋಣ ಅಂತ ಎಲ್ಲರೂ ಸಹಿತ ನಿರ್ಧಾರ ಮಾಡಿ ಅವತ್ತು ಸಾಯಂಕಾಲ ಹೋಗಿ ಆ ಕಾರ್ಯಕ್ರಮದಲ್ಲಿ ಬೇಂದ್ರೆಯವರಿಗೆ, ನೋಡಿ ಇನ್ಮೇಲೇನಾದರೂ ನೀವು ಹಜಾಮತಿ ಮಾಡಿಕೊಂಡು ಭಾಳ ಚಂದ ಕಾಣಿಸ್ಬೇಕು, ಅದಕ್ಕೆ ಹಜಾಮತಿ ಸೆಟ್ ತಂದು ಕೊಟ್ಟಿವಿ ಅಂತ ಹೇಳ್ತಾರೆ. ಭಾಳ ಖುಷಿಯಿಂದ ಇಟ್ಕೊಂಡು ಇದನ್ನು ಭಾಳ ಚಲೋ ಮಾಡಿ ತೊಗೊಂಡು ಚಲೋ ದೃಷ್ಟಿಯಿಂದ ತೊಗೊಂಡು ಬಂದಾರ. ಆದ ಹಜಾಮತಿ ಸೆಟ್ ಮಾತ್ರ ಕೊಟ್ಟಾರ, ನಾಳೆಯಿಂದ ಯಾರು ಬಂದು ಒಬ್ಬರು ಹಜಾಮತಿ ಮಾಡಿದ್ರೆ ಇನ್ನೂ ಎಷ್ಟು ಚಂದ ಇರ್ತದಲ್ಲ ಅಂತ. ಆಗ ಆ ಆ ಹುಡುಗರುಗಳಿಗೆ ಗೊತ್ತಾಗತ್ತೆ ಬೇಂದ್ರೆಯವ್ರನ್ನ ನಾವು ಮೀರ್ಸೋಕ್ಕಾಗೋದಿಲ್ಲ ಮಾತಿನಲ್ಲಿ ಅಥವಾ ಇದರಲ್ಲಿ ಅಂತ ಕ್ಷಮೆಯನ್ನು ಕೇಳ್ತಾರೆ. ಹೀಗೆ ಅನೇಕ ಜೀವನದಲ್ಲಿ ಅವರ ಘಟನೆಗಳು ಅವು ಎಲ್ಲವೂ ಸಹಿತ ಇವತ್ತು ನನ್ನ ಕಣ್ಣು ಮುಂದೆ ಬರ್ತಾ ಇದೆ. ಅತ್ಯಂತ ಆತ್ಮೀಯವಾಗಿರ್ತಕ್ಕಂಥ ಜೊತೆಗೆ ನಾನು ಎಲ್ಲೇ ಹೋದ್ರೂ ಸಹಿತ ಈ ನಾಲ್ಕು ತಂತಿಯ ಬಗ್ಗೆ ಹೇಳಬೇಕಾದ್ರೆ, ಯಾಕಂದರೆ ನಾನು ಕಾರ್ನಲ್ಲಿ ಕರ್ಕೊಂಡು ಬಂದೆ, ಮತ್ತೆ ಕಾರಲ್ಲಿ ಕರ್ಕೊಂಡು ಹೋಗ್ಬೇಕಾಯ್ತು. ಹೋಗಿದಾಗ ನೋಡೋ ಶರೀಫ ನಮ್ಮ ಕಡೆ ಎಲ್ಲೋ ಒಂದು ಕಡೆ ಒಲ್ದಿದ್ದಾನೆ ಅನ್ನುವಂಥ ಮಾತನ್ನು ಹೇಳಿದರು. ಯಾಕಂದರೆ ಶರೀಫರ ತತ್ವಪದಗಳಲ್ಲಿ ಸಹಿತ ನಮಗೆ ಅಷ್ಟು ಸುಲಭವಾಗಿ ಅರ್ಥ ಆಗೋದಿಲ್ಲ. ಎಲ್ಲರೂ ಹೇಳ್ತಾರೆ ಕೋಡಗನ ಕೋಳಿ ನುಂಗಿತ್ತ, ಒಬ್ಬರ ಅರ್ಥ ನೀವು ಅರ್ಥ ಕೇಳಿ ಕೋಡಗನ ಕೋಳಿ ನುಂಗಿತ್ತ ಏನದು ಅರ್ಥ ಅಂತ ಎಷ್ಟು ಜನ ಉತ್ತರ ಹೇಳ್ತಾರೆ ಅಂತಕ್ಕಂಥ. ಕೋಡಗನ ಕೋಳಿ ಅದು ಬೇಕಾದ್ರೆ ನಿಮಗೆ ಭಾರತದ ಆಧ್ಯಾತ್ಮಿಕತೆ ಇರಬೇಕು, ಪುರಾಣ ಗೊತ್ತಿರಬೇಕು, ಅದು ಶಬ್ದಗಳು ಅರ್ಥ ಗೊತ್ತಿರಬೇಕು. ಅದೇ ಥರ ಇವತ್ತು ಬೇಂದ್ರೆಯವರ ನಾಲ್ಕು ತಂತಿಯಲ್ಲಿ ನಾಲ್ಕು ತಂತಿಯನ್ನು ಮೀಟಿದಾಗ ನಿಮಗೆ, ಆದರೆ ನೋಡಿ ನಮ್ಮ ಟೀಕಾಕಾರರು ಹೇಗಿರ್ತಾರೆ ಅನ್ನೋದಕ್ಕೆ ಐವತ್ತು ಸಾವಿರ ರೂಪಾಯಿ ಬಂದಾಗ ಒಬ್ಬ ಟೀಕಾಕಾರ ಹೇಳ್ತಾನೆ, ಬೇಂದ್ರೆ ಅವರ ಒಂದೊಂದು ತಂತಿಗೆ ಬೆಲೆ ಎಷ್ಟು ಅಂದರೆ ಹನ್ನೆರಡೂವರೆ ಸಾವಿರ ರೂಪಾಯಿ ಅಂತ ಹೇಳ್ತಾರೆ. ನಾನು ಅದನ್ನ ಯಾರು ಅಂತ ಹೇಳೋದಿಲ್ಲ. ಆದರೆ ಆ ನಾಲ್ಕು ತಂತಿಗೆ ಬೆಲೆಯನ್ನು ಕಟ್ಟಕ್ಕೆ ಆಗದೇ ಇರತಕ್ಕಂತಹದ್ದು, ಅದರ ಅರ್ಥವನ್ನು ನೋಡಿದಾಗ ನಾನು ಅಂದರೆ ತಂದೆ ಅನ್ನುವಂಥದ್ದು, ನೀನು ಅಂದರೆ ತಾಯಿ ಅಂತಕ್ಕಂಥದ್ದು, ಆನು ಅಂದರೆ ತಂದೆ ತಾಯಿಯಿಂದ ಬಂದಿರತಕ್ಕಂಥದ್ದು, ಕುಟುಂಬ, ಆ ಕುಟುಂಬವನ್ನು ರಕ್ಷಣೆ ಮಾಡ್ತಕ್ಕಂಥವನೇ ತಾನು ಅನ್ನುವಂಥದ್ದು. ಅಂದರೆ ಕುಟುಂಬದ ಕೇಂದ್ರೀಕೃತವಾಗಿರ್ತಕ್ಕಂಥದ್ದು ಒಂದು ಕಡೆ. ಆದರೆ ನೀವು ಆಧ್ಯಾತ್ಮದಲ್ಲಿ ಹೋಗಬೇಕಾದ್ರೆ ನೀವು ಯಾವ ಯಾವ ದೃಷ್ಟಿಯಿಂದ ನೋಡ್ತೀರಿ, ಯಾವ ಯಾವ ದಿಕ್ಕಿನಿಂದ ನೋಡ್ತೀರಿ, ಆ ದಿಕ್ಕಿನಿಂದ ಅಥವಾ ಆ ದೃಷ್ಟಿಯಿಂದ ನಿಮಗೆ ಅರ್ಥ ಕಾಣುವಂತಹದ್ದು. ಅದಕ್ಕೆ ಶರೀಫರನ್ನ ಬೇಂದ್ರೆಯನ್ನು ಅರ್ಥ ಮಾಡ್ಕೋಬೇಕಾದ್ರೆ ನಿಮಗೆ ಆಧ್ಯಾತ್ಮ ಗೊತ್ತಿರಲೇಬೇಕು ಅನ್ನುವಂಥದ್ದು.
ಇಂತಹ ಬೇಂದ್ರೆಯವರ Nakuthanti ವರ್ಷ ಪೂರ್ತಿ ಕಾರ್ಯಕ್ರಮವನ್ನು ಮಾಡಿ ವಿವಿಧ ಅರ್ಥಗಳನ್ನು ಕ್ರೋಢೀಕರಣ ಮಾಡಿ ಒಂದು ಪುಸ್ತಕವನ್ನು ತರಬೇಕು ಅಂತಂದಾಗ ಸಾಹಿತ್ಯ ಪರಿಷತ್ತು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ತಿನ ಜೊತೆಗೆ ಯಾವುದೇ ಹಿಂಜರಿತ ಇಲ್ಲದೆ, ಯಾವುದೇ ಟೀಕೆಗಳಿಗೆ ಕಿವಿಯನ್ನು ಕೊಡದೆ ಧೈರ್ಯವಾಗಿ ಮುನ್ನುಗ್ತೀವಿ ಅನ್ನುವಂತಹದ್ದನ್ನು ಇವತ್ತು ನಾನು ಇಲ್ಲಿ ಹೇಳ್ತಾ, ಜೊತೆಗೆ ಈ ಸಾರಾಂಶವನ್ನು Kannada Sahitya Parishath ಬೇಂದ್ರೆ ಅಜ್ಜನ ಬೇಂದ್ರೆ, ನನಗಂಕರು ಬೇಂದ್ರೆ ಅಂದರೆ ಅತ್ಯಂತ ಗೌರವ, ಜೊತೆಗೆ ನೋಡಿರ್ತಕ್ಕಂಥವ್ರು, ಅವ್ರ ಜೊತೆ ಇರ್ತಕ್ಕಂಥವ್ರು. ಬೇಂದ್ರೆಯವರ ನಾಲ್ಕು ತಂತಿಯ ಈ ವ್ಯಾ ಈ ಅರ್ಥವನ್ನು ವಿವಿಧ ಆಯಾಮಗಳಲ್ಲಿ ನೋಡ್ತಕ್ಕಂಥದ್ದು ಮತ್ತು ಆ ಪುಸ್ತಕದ ರೂಪದಲ್ಲಿ ತರ್ತಕ್ಕಂಥದ್ರಲ್ಲಿ ನನಗೆ ಆ್ಯಕ್ಚುಲಿ ನನಗೆ ಒಂದು ಅವಕಾಶ ಸಿಕ್ಕಿರ್ತಕ್ಕಂಥದ್ದು ನನ್ನ ಪೂರ್ವಜನ್ಮದ ಪುಣ್ಯ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ಈ ಕೆಲಸವನ್ನು ಸಾಹಿತ್ಯ ಪರಿಷತ್ತು ಮತ್ತು ಅಖಿಲ ಭಾರತ ಸಾ ಭಾರತೀಯ ಸಾಹಿತ್ಯ ಪರಿಷತ್ತು ಒಟ್ಟಿಗೆ ಸೇರಿ ಮಾಡ್ತಾಯಿವೆ ಅನ್ನುವಂಥ ಮಾತಿನೊಂದಿಗೆ ಈ ಬೇಂದ್ರೆಯವರ ನಾಲ್ಕು ತಂತಿಯಲ್ಲಿ ಅವರ ಒಂದು ಸಾವಕ್ಕೆ ಒಂದು ನನಗೆ ಎರಡು ಮೂರು ಸಾಲುಗಳು ಭಾಳ, ಒಂದು ಹೊರಗಡೆ ಪ್ರಾಪಂಚಿಕ ಅರ್ಥ, ಇನ್ನೊಂದು ಪಾರಮಾರ್ಥಿಕ ಅರ್ಥ. ನಾನು ಅರ್ಥದ ಬಗ್ಗೆ ಹೇಳೋದಿಲ್ಲ, ಆದರೆ ಈ ಜಗ ಅಪ್ಪ ಅಮ್ಮನ ಮಗ, ಅಮ್ಮನೊಳಗ ಅಪ್ಪನ ಮೊಗ, ಅಪ್ಪನ ಕತ್ತಿಗೆ ಅಮ್ಮನ ನೊಗನ, ಅವನ ಕಂದ ಶ್ರೀ ಗುರುದತ್ತ ಅಂದ. ನೋಡಿ, ಗುರುದತ್ತ ಇದರ ಬಗ್ಗೆ ನಾನು ಹೇಳೋದಿಲ್ಲ, ಯಾಕಂದರೆ ಇದರು ಒಂದು ಒಂದು ಹೊರಗಡೆದು ಮತ್ತು ಒಳಗಡೆ ಇರ್ತಕ್ಕಂಥದ್ದು ಅಂತ. ಯಾಕಂದರೆ ನಾನು ಎಲ್ಲವನ್ನು ಹೇಳಿದರೆ ಹರೀಶ್ ಅವರಿಗೆ ಮತ್ತೆ, ಹಾಗಾಗಿ ಹರೀಶ್ ಅವರು ಅವರ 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 ಮಾತುಗಳನ್ನು ನಾನು ಕೇಳೋದಕ್ಕೆ ನಿಮ್ಮಷ್ಟೇ ನಾನು ಸಹಿತ ಕಾತರನಾಗಿದ್ದೇನೆ. ಬೇಂದ್ರೆಯವರ ನಿನ್ನೆ ತಾನೇ ನಾವು ಬೇಂದ್ರೆಯವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿದ್ವಿ. ಇವತ್ತು ನಾಲ್ಕು ತಂತಿಯ ಸ್ಮರಣೆಯನ್ನು ಮಾಡ್ತಾ ಇದ್ದೀವಿ. ಇದು ನಿಜವಾಗಿಯೂ ಸಹಿತ ಯಾರು ಪುಣ್ಯ ಮಾಡಿರ್ತಾರೆ ಅಂಥವರಿಗೆ ಮಾತ್ರ ಇಂಥ ಅವಕಾಶ ಸಿಗತ್ತೆ. ನಮಸ್ಕಾರ.